ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಭಗವಾನ್ ವಿಷ್ಣುವಿನ ಹಯಗ್ರೀವಾವತಾರದ ಕಾರಣ ಹಾಗೂ ಹಯಗ್ರೀವ ಸ್ವರೂಪದಿಂದ ಹಯಗ್ರೀವ ದಾನವನ ವಧೆ ಎಂಬ ಕಥಾನಕಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ನೀವು ದೊಡ್ಡ ಆಶ್ಚರ್ಯದ ಮಾತನ್ನು ಹೇಳಿದಿರಿ. ಭಗವಾನ್ ವಿಷ್ಣು ಎಲ್ಲರ ಕರ್ತ ಧರ್ತ ಆಗಿರುವಾಗ ಅವನ ಶಿರವೂ ತುಂಡಾಗಿ ರುಂಡದಿಂದ ಬೇರೆಯಾಯಿತೆ. ಮತ್ತೆ ಆ ರುಂಡಕ್ಕೆ ಕುದುರೆಯ ತಲೆಯನ್ನು ಜೋಡಿಸಿ ಹಯಗ್ರೀವ ಎಂದು ಕರೆಯಲ್ಪಟ್ಟನು. ವೇದಗಳು ಯಾರನ್ನು ಸ್ತುತಿಸುವವೋ, ಸಮಸ್ತ ದೇವತೆಗಳಿಗೆ ಆಶ್ರಯ ಕೊಡುವುದೇ ಯಾರ ಸ್ವಾಭಾವಿಕ ಗುಣವಾಗಿದೆಯೋ, ಯಾರು ಸಮಸ್ತ ಕಾರಣಗಳಿಗೂ ಪರಮ ಕಾರಣನೋ ಆ ದೇವಾಧಿದೇವ ಜಗತ್ಪ್ರಭು ಭಗವಾನ್ ಶ್ರೀಹರಿಗೂ ಖಿನ್ನ ಮಸ್ತಕನಾಗಬೇಕಾಯಿತಲ್ಲ. ಇದು ದೈವದ ಕೈವಾಡವೇ ಆಗಿದೆ. ಆದರೆ ಮಹಾಮತಿಯೇ, ಇಂತಹ ಘಟನೆ ಹೇಗೆ ಘಟಿಸಿತು? ಅದನ್ನು ಬೇಗನೆ ವಿಸ್ತಾರವಾಗಿ ಹೇಳುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, ಭಗವಾನ್ ವಿಷ್ಣು ಪರಮ ತೇಜಸ್ವಿ ಹಾಗೂ ದೇವತೆಗಳಿಗೂ ದೇವತೆಯಾಗಿರುವನು. ಅವನ ಲೀಲೆ ವಿಚಿತ್ರವಾದುದು. ನೀವೆಲ್ಲರೂ ಅತ್ಯಂತ ಸಾವಧಾನಪೂರ್ವಕ ಅವನ ಅದ್ಭುತ ಕಥೆಯನ್ನು ಕೇಳಿರಿ. ಒಮ್ಮೆ ಸನಾತನ ಪರಮಪ್ರಭು ಭಗವಾನ್ ಶ್ರೀಹರಿಗೆ ಘೋರವಾದ ಯುದ್ಧ ಮಾಡಬೇಕಾಯಿತು. 10,000 ವರ್ಷಗಳವರೆಗೆ ಅವನು ಯುದ್ಧಭೂಮಿಯಲ್ಲೇ ಇದ್ದನು. ಅದರಿಂದ ಅವನಿಗೆ ಸ್ವಲ್ಪ ಬಳಲಿಕೆಯುಂಟಾಯಿತು. ಆಗ ಅವನು ತನ್ನ ಪುಣ್ಯಮಯ ವೈಕುಂಠಕ್ಕೆ ಹೋಗಿ ಪದ್ಮಾಸನ ಹಾಕಿ ಕುಳಿತು ಬಿಟ್ಟನು. ಧನುಸ್ಸಿನ ಹೆದೆ ಏರಿಸಿಯೇ ಇತ್ತು. ಅದೇ ಸ್ಥಿತಿಯಲ್ಲಿ ಧನುಷ್ಯವನ್ನು ಭೂಮಿಗೆ ಊರಿ ಅದರ ಆಸರೆಯಿಂದ ಸ್ವಲ್ಪ ವಾಲಿಕೊಂಡನು. ಅದರ ಮೇಲೆ ಭಾರ ಹಾಕಿ ವಿಶ್ರಮಿಸತೊಡಗಿದನು. ಶ್ರಮದಿಂದಲೋ ಅಥವಾ ಲೀಲಾ ಸಂಯೋಗದಿಂದಲೋ ಅವನಿಗೆ ಘೋರ ನಿದ್ರೆ ಹತ್ತಿತು. ಇದೇ ಸಮಯದಲ್ಲಿ ಕೆಲವು ದಿನಗಳಿಂದ ದೇವತೆಗಳಿಗೆ ಯಜ್ಞ ಮಾಡುವ ಯೋಜನೆ ನಡೆದಿತ್ತು. ಇಂದ್ರ, ಬ್ರಹ್ಮ, ಶಂಕರರೇ ಮೊದಲಾದ ಎಲ್ಲ ದೇವತೆಗಳು ಯಜ್ಞ ಮಾಡುವುದರಲ್ಲಿ ತತ್ಪರರಾಗಿ ಭಗವಾನ್ ಶ್ರೀಹರಿಯನ್ನು ಕಾಣಲು ವೈಕುಂಠಕ್ಕೆ ಬಂದರು. ದೇವತೆಗಳ ಕಾರ್ಯವು ನಿರ್ವಿಘ್ನವಾಗಿ ನಡೆಯುತ್ತಾ ಇರಲೆಂದೇ ಆ ಯಜ್ಞದ ಉದ್ದೇಶವಾಗಿತ್ತು. ಅಲ್ಲಿ ಅವರಿಗೆ ಯಜ್ಞೇಶ್ವರ ಭಗವಾನ್ ವಿಷ್ಣುವಿನ ದರ್ಶನವಾಗಲಿಲ್ಲ. ಮತ್ತೆ ಅವರು ಧ್ಯಾನದಿಂದ ತಿಳಿದುಕೊಂಡು ಭಗವಂತನು ವಿರಾಜಮಾನನಿದ್ದಲ್ಲಿಗೆ ತಲುಪಿದರು. ಪರಮಪ್ರಭು ಶ್ರೀಹರಿಯು ಯೋಗ ನಿದ್ರೆಗೆ ಅಧೀನನಾಗಿ ನಿಶ್ಚೇಷ್ಟಿತನಂತೆ ಮಲಗಿರುವುದನ್ನು ನೋಡಿದರು. ಆಗ ಆ ದೇವತೆಗಳು ಅಲ್ಲೇ ನಿಂತರು. ಆಗ ಭಗವಂತನ ನಿದ್ರೆಯು ಭಂಗವಾಗದಿದ್ದಾಗ ದೇವತೆಗಳು ಅತ್ಯಂತ ಚಿಂತಿತರಾದರು.
ಇಂತಹ ಸ್ಥಿತಿಯಲ್ಲಿ ಇಂದ್ರನು ಮುಖ್ಯ ದೇವತೆಗಳನ್ನು ಸಂಬೋಧಿಸುತ್ತಾ ಹೇಳಿದನು, ಈಗ ಏನು ಮಾಡಬೇಕು? ದೇವತೆಗಳಿರ, ಭಗವಾನ್ ವಿಷ್ಣುವನ್ನು ಹೇಗೆ ಎಬ್ಬಿಸಬಹುದು ಎಂದು ನೀವು ಸ್ವಯಂ ವಿಚಾರ ಮಾಡಿರಿ. ಆಗ ಶಂಕರನು ಹೇಳಿದನು, ದೇವತೆಗಳಿರ, ಯಾರದೇ ನಿದ್ರಾ ಭಂಗ ಮಾಡುವುದು ನಿಷಿದ್ಧ ಆಚರಣವಾದರೂ ಯಜ್ಞದ ಕಾರ್ಯವು ನೆರವೇರಲಿಕ್ಕಾಗಿ ಇವನನ್ನು ಎಚ್ಚರಿಸಲೇಬೇಕು. ಆಗ ಬ್ರಹ್ಮದೇವರು ವಮ್ರಿ ಎಂಬ ಒಂದು ಕೀಟವನ್ನು ಉತ್ಪನ್ನ ಮಾಡಿದರು. ಧನುಸ್ಸು ಭೂಮಿಯ ಮೇಲೆ ಇದೆ. ಈ ಕೀಟವು ಆ ಧನುಸ್ಸಿನ ಹಗ್ಗವನ್ನು ತುಂಡರಿಸಿದರೆ ಬಾಗಿದ ಧನುಸ್ಸು ನೆಟ್ಟಗಾಗುವುದು. ಆ ಶಬ್ದಕ್ಕೆ ದೇವಾದಿದೇವನ ನಿದ್ದೆಯು ಹರಿಯುವುದು. ಆಗ ದೇವತೆಗಳ ಕಾರ್ಯವು ನೆರವೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹೀಗೆ ಮನಸ್ಸಿನಲ್ಲಿ ವಿಚಾರ ಮಾಡಿ ಅವಿನಾಶಿ ಬ್ರಹ್ಮದೇವರು ಹಾಗೆ ಮಾಡಲು ವಮ್ರಿ ಕೀಟಕ್ಕೆ ಆಜ್ಞಾಪಿಸಿದನು. ಆಗ ಆ ಕೀಟವು ಬ್ರಹ್ಮನಲ್ಲಿ ಹೇಳಿತು, ಅಯ್ಯೋ, ಲಕ್ಷ್ಮೀಕಾಂತ ಭಗವಾನ್ ನಾರಾಯಣನು ದೇವತೆಗಳಿಗೂ ಆರಾಧ್ಯ ದೇವನಾಗಿರುವನು. ಆ ಜಗದ್ಗುರುವಿನ ನಿದ್ದೆಯನ್ನು ನಾನು ಹೇಗೆ ತಾನೇ ಭಂಗ ಮಾಡಲಿ? ಭಗವಂತನೇ, ಈ ಧನುಸ್ಸಿನ ಹಗ್ಗವನ್ನು ತುಂಡರಿಸಿ ಇಂತಹ ನಿಂದಿತ ಕಾರ್ಯವನ್ನು ಮಾಡಿದರೆ ನನಗೆ ಯಾವ ಲಾಭವಿದೆ? ಎಲ್ಲ ಪ್ರಾಣಿಗಳು ಯಾವುದಾದರೂ ಸ್ವಾರ್ಥದಿಂದಲೇ ನೀಚ ಕರ್ಮದಲ್ಲಿ ಪ್ರವೃತ್ತರಾಗುತ್ತಾರೆ, ಇದು ನಿಶ್ಚಿತವಾಗಿದೆ. ಅದಕ್ಕಾಗಿ ನನ್ನ ಮುಖ್ಯವಾದ ಕಾರ್ಯವು ಆಗುವುದಿದ್ದರೆ ಅದನ್ನು ತುಂಡರಿಸಲು ತತ್ಪರನಾಗುವೆನು. ಬ್ರಹ್ಮದೇವರು ಹೇಳಿದರು, ಕೇಳು, ನಾವು ನಿನಗೆ ಯಜ್ಞದಲ್ಲಿ ಹವಿರ್ಭಾಗವನ್ನು ಕೊಡುವೆವು. ಇದೇ ಪ್ರಧಾನ ಲಾಭವೆಂದು ತಿಳಿದು ಈಗ ನೀನು ಶೀಘ್ರವಾಗಿ ನಮ್ಮ ಕಾರ್ಯವನ್ನು ಮಾಡು. ಅರ್ಥಾತ್ ಭಗವಾನ್ ಶ್ರೀಹರಿಯನ್ನು ಎಚ್ಚರಿಸು. ನೋಡು, ಯಜ್ಞದಲ್ಲಿ ಹವನ ಮಾಡುವಾಗ ಅಕ್ಕಪಕ್ಕದಲ್ಲಿ ಬಿದ್ದಿರುವ ಹವಿಸ್ಸು ನಿನ್ನ ಭಾಗವಾಗುವುದು ಎಂದು ತಿಳಿ. ಸರಿ, ಈಗ ನಮ್ಮ ಕಾರ್ಯವು ಬಹಳ ಬೇಗನೆ ಆಗಬೇಕಾಗಿದೆ. ಸೂತ ಪುರಾಣಿಕರು ಹೇಳಿದರು, ಈ ಪ್ರಕಾರ ಬ್ರಹ್ಮದೇವರು ಹೇಳಿದಾಗ ತಕ್ಷಣ ವಮ್ರಿಯು ನೆಲಕ್ಕೆ ತಾಗಿ ಇದ್ದ ಪ್ರತ್ಯಂಚೆಯನ್ನು, ಅಂದರೆ ಆ ಬಿಲ್ಲಿಗೆ ಕಟ್ಟಿದ್ದ ಹಗ್ಗವನ್ನು ತಿಂದು ಹಾಕಿತು. ಆಗ ಧನುಸ್ಸು ಬಂಧ ಮುಕ್ತವಾಗಿ ಸೆಟೆದು ನಿಂತಿತು. ಆಗ ಜೋರಾದ ಭಯಂಕರ ಶಬ್ದವಾಯಿತು. ಇದರಿಂದ ದೇವತೆಗಳು ಭಯಗೊಂಡರು. ಎಲ್ಲೆಡೆ ಅಂಧಕಾರ ಆವರಿಸಿತು. ಸೂರ್ಯನ ಪ್ರಕಾಶ ಮಂಕಾಯಿತು. ಮತ್ತೆ ಎಲ್ಲ ದೇವತೆಗಳು ಗಾಬರಿಗೊಂಡು ಯೋಚಿಸತೊಡಗಿದರು, ಅಯ್ಯೋ, ಇಂತಹ ಭಯಂಕರ ಸಮಯದಲ್ಲಿ ಏನಾಗುವುದಿದೆಯೋ ತಿಳಿಯದು. ಋಷಿಗಳಿರ, ಸಮಸ್ತ ದೇವತೆಗಳು ಹೀಗೆ ಯೋಚಿಸುತ್ತಿರುವಾಗಲೇ ಭಗವಾನ್ ವಿಷ್ಣುವಿನ ಮಸ್ತಕವು ಮುಕುಟ ಕುಂಡಲಗಳ ಸಹಿತ ಹಾರಿಹೋಯಿತು. ಸ್ವಲ್ಪ ಸಮಯದಲ್ಲಿ ಘೋರ ಅಂಧಕಾರವು ಮಾಯವಾದಾಗ ಭಗವಾನ್ ಶಂಕರ ಮತ್ತು ಬ್ರಹ್ಮದೇವರು ನೋಡಿದರು, ಶ್ರೀಹರಿಯ ಶ್ರೀ ವಿಗ್ರಹವು ಮಸ್ತಕವಿಲ್ಲದೆ ಬಿದ್ದಿರುವುದು. ಇಂತಹ ಬಹಳ ಆಶ್ಚರ್ಯಮಯ ಕಾರ್ಯ ನಡೆದು ಹೋಯಿತು.
ಭಗವಾನ್ ವಿಷ್ಣುವಿನ ಕೇವಲ ರುಂಡವನ್ನು ನೋಡಿ ಆ ಶ್ರೇಷ್ಠ ದೇವತೆಗಳ ಆಶ್ಚರ್ಯಕ್ಕೆ ಸೀಮೆಯೇ ಇರಲಿಲ್ಲ. ಈಗ ಅವರು ಉಕ್ಕುತ್ತಿರುವ ಚಿಂತೆಯ ಸಮುದ್ರದಲ್ಲಿ ಮುಳುಗಿ ಏಳುತ್ತಿದ್ದರು. ಅತ್ಯಂತ ದುಃಖಿತರಾಗಿ ಅವರ ಕಣ್ಣುಗಳಿಂದ ಕಣ್ಣೀರ ಕೋಡಿಯೇ ಹರಿಯಿತು. ಹೇ ನಾಥನೇ, ನೀನು ದೇವತೆಗಳಿಗೂ ಆರಾಧ್ಯ ದೈವನಾಗಿದ್ದು ಸನಾತನ ಪ್ರಭುವಾಗಿರುವೆ. ಭಗವಂತನೇ, ಸಮಸ್ತ ದೇವತೆಗಳನ್ನು ನಿಷ್ಪ್ರಾಣಗೊಳಿಸುವ ಇದೆಂತಹ ದೈವಿ ವಿಚಿತ್ರ ಘಟನೆ ನಡೆದು ಹೋಯಿತಲ್ಲ ಎಂದು ವಿಲಪಿಸತೊಡಗಿದರು. ಬ್ರಹ್ಮದೇವರು ಹೇಳಿದರು, ನಡೆಯುವ ವಿಧಾನವು ಭಗವಾನ್ ಕಾಲನ ವಿಧಾನದಂತೆ ಅವಶ್ಯವಾಗಿ ನಡೆಯುತ್ತದೆ, ಇದರಲ್ಲಿ ಸಂದೇಹವೇ ಇಲ್ಲ. ಬಹಳ ಹಿಂದೆ ಕಾಲದ ಪ್ರೇರಣೆಯಿಂದ ಭಗವಾನ್ ಶಂಕರನು ನನ್ನ ತಲೆಯನ್ನು ತೆಗೆದಿದ್ದನು. ಹಾಗೆಯೇ ಇಂದು ಭಗವಾನ್ ವಿಷ್ಣುವಿನ ಮಸ್ತಕವೂ ಕೂಡ ಶರೀರದಿಂದ ಬೇರ್ಪಟ್ಟು ಸಮುದ್ರಕ್ಕೆ ಬಿದ್ದು ಹೋಗಿದೆ. ಶಚೀಪತಿ ಇಂದ್ರನಿಗೆ 1000 ಭಗಗಳಾದವು. ಅವನು ದುಃಖನಾಗಿ ಸ್ವರ್ಗದಿಂದ ಚ್ಯುತನಾಗಬೇಕಾಯಿತು ಮತ್ತು ಮಾನಸ ಸರೋವರದ ಕಮಲದಲ್ಲಿ ಇರತೊಡಗಿದನು. ಆದ್ದರಿಂದ ನೀವು ಖಂಡಿತವಾಗಿ ಶೋಕಿಸಬಾರದು. ನೀವೆಲ್ಲರೂ ಆ ಸನಾತನಮಯಿ ವಿದ್ಯಾಸ್ವರೂಪಿಣಿ ಮಹಾಮಾಯೆಯನ್ನು ಚಿಂತಿಸಿರಿ. ಅವಳು ಪ್ರಕೃತಿಮಯಿ ಭಗವತಿ ನಿರ್ಗುಣ ಸ್ವರೂಪಿಯಾಗಿ ಸರ್ವೋಪರಿ ವಿರಾಜಿಸುತ್ತಿರುವಳು. ಈಗ ಅವಳೇ ನಮ್ಮ ಕಾರ್ಯವನ್ನು ಸಿದ್ಧಗೊಳಿಸುವಳು. ಅವಳು ಜಗತ್ತನ್ನು ಧರಿಸುವಳು. ಆಕೆಯ ಹೆಸರು ಬ್ರಹ್ಮವಿದ್ಯೆ ಎಂದು ಇದೆ. ಎಲ್ಲ ಪ್ರಾಣಿಗಳು ಆಕೆಯ ಸಂತಾನವಾಗಿದ್ದು ಮೂರು ಲೋಕಗಳಲ್ಲಿ ಇರುವ ಚರ ಅಚರ ಪ್ರಾಣಿಗಳಲ್ಲಿ ಅವಳೇ ವಿರಾಜಮಾನಲಾಗಿದ್ದಾಳೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮತ್ತು ಬ್ರಹ್ಮದೇವರು ದೇಹ ಧರಿಸಿ ಮುಂದುಗಡೆ ಉಪಸ್ಥಿತರಾಗಿದ್ದ ವೇದಗಳಿಗೆ ಆಜ್ಞಾಪಿಸಿದರು. ಬ್ರಹ್ಮದೇವರು ಹೇಳುತ್ತಾರೆ, ಬ್ರಹ್ಮವಿದ್ಯಾ ಸ್ವರೂಪಿಣಿ ಭಗವತಿ ಜಗದಂಬೆಯು ಪರಮಾರಾಧ್ಯಳಾಗಿದ್ದಾಳೆ. ಆ ಸನಾತನಿ ದೇವಿಯ ಸಾಕ್ಷಾತ್ಕಾರವಾಗುವುದು ಕಠಿಣವಾಗಿದೆ. ಆ ಭಗವತಿ ಮಹಾಮಾಯ ಸಮಸ್ತ ಕರ್ಮಗಳನ್ನು ಸಿದ್ಧ ಮಾಡಿಬಿಡುವಳು. ಆದ್ದರಿಂದ ನೀವು ಆಕೆಯನ್ನು ಸ್ತೋತ್ರ ಮಾಡಿರಿ. ಅನಂತರ ಸುಂದರ ಶರೀರವನ್ನು ಧರಿಸಿದ ವೇದಗಳು ಬ್ರಹ್ಮದೇವರ ಮಾತಿನಂತೆ ಜ್ಞಾನ ಗಮ್ಯಳು ಮಹಾಮಾಯ ಎಂದು ಪ್ರಸಿದ್ಧಳು, ಸಮಸ್ತ ಜಗತ್ತಿಗೆ ಆಧಾರಭೂತಳು ಆದ ಭಗವತಿಯನ್ನು ಸ್ತುತಿಸತೊಡಗಿದರು. ವೇದಗಳು ಹೇಳುತ್ತಾರೆ, ದೇವಿ, ನೀನು ಮಹಾಮಾಯೆಯಾಗಿರುವೆ. ಜಗತ್ತನ್ನು ಸೃಷ್ಟಿಸುವುದು ನಿನ್ನ ಸ್ವಭಾವವಾಗಿದೆ. ನೀನು ಕಲ್ಯಾಣಮಯ ಶರೀರವನ್ನು ಧರಿಸುವವಳು ಹಾಗೂ ಪ್ರಾಕೃತಿಕ ಗುಣಗಳಿಂದ ರಹಿತಳು ಆಗಿರುವೆ.
ಅಖಿಲ ಜಗತ್ತು ನಿನ್ನ ಶಾಸನವನ್ನು ಮನ್ನಿಸುತ್ತದೆ ಮತ್ತು ಭಗವಾನ್ ಶಂಕರನ ಮನೋರಥಗಳನ್ನು ನೀನು ಪೂರ್ಣಗೊಳಿಸುತ್ತಾ ಇರುವೆ. ತಾಯೇ, ನಿನಗೆ ನಮಸ್ಕಾರ. ಸಮಸ್ತ ಪ್ರಾಣಿಗಳಿಗೆ ಆಶ್ರಯವನ್ನು ಕೊಡಲಿಕ್ಕಾಗಿ ನೀನು ಪೃಥ್ವಿ ಸ್ವರೂಪಳಾಗಿರುವೆ. ಪ್ರಾಣಧಾರಿಗಳ ಪ್ರಾಣಗಳು ನೀನೇ ಆಗಿರುವೆ. ಧೀ, ಶ್ರೀ, ಕಾಂತಿ, ಕ್ಷಮ, ಶಾಂತಿ, ಶ್ರದ್ಧಾ, ಮೇಧ, ಧೃತಿ ಮತ್ತು ಸ್ಮೃತಿ ಇವೆಲ್ಲ ನಿನ್ನದೇ ಹೆಸರುಗಳಾಗಿವೆ. ಓಂಕಾರದಲ್ಲಿರುವ ಅರ್ಧ ಮಾತ್ರೆಯು ನಿನ್ನದೇ ರೂಪವಾಗಿದೆ. ಗಾಯತ್ರಿಯಲ್ಲಿ ನೀನು ಪ್ರಣವವಾಗಿರುವೆ. ಜಯ, ವಿಜಯ, ಧಾತ್ರಿ, ಲಜ್ಜ, ಕೀರ್ತಿ, ಸ್ಪೃಹ ಮತ್ತು ದಯ ಈ ಹೆಸರುಗಳಿಂದ ನೀನು ಪ್ರಸಿದ್ಧಳಾಗಿರುವೆ. ಮಾತಾ, ನಾವೆಲ್ಲರೂ ನಿನ್ನನ್ನು ನಮಸ್ಕರಿಸುತ್ತೇವೆ. ಮೂರು ಲೋಕಗಳನ್ನು ಉತ್ಪನ್ನ ಮಾಡುವುದರಲ್ಲಿ ನೀನು ಬಹಳ ಕುಶಲಳಾಗಿರುವೆ. ನಿನ್ನ ವಿಗ್ರಹವು ದಯೆಯಿಂದ ಪರಿಪೂರ್ಣವಾಗಿದೆ. ನೀನು ಎಲ್ಲ ಮಾತೆಯರ ಮಾತೆಯಾಗಿರುವೆ. ನೀನು ವಿದ್ಯಾ ಸ್ವರೂಪಳು, ಕಲ್ಯಾಣ ಸ್ವರೂಪಳು ಆಗಿರುವೆ. ನಿನ್ನ ಎಲ್ಲ ಪ್ರಯತ್ನಗಳು ಇಡೀ ಜಗತ್ತಿನ ಹಿತಕ್ಕಾಗಿಯೇ ಆಗುವವು. ನೀನು ಪರಮ ಪೂಜ್ಯಳಾಗಿರುವೆ. ವಾಗ್ಬೀಜವು ನಿನ್ನ ಸ್ಥಾನವಾಗಿದೆ. ಜ್ಞಾನದಿಂದ ಸಂಸಾರದ ಅಂಧಕಾರವನ್ನು ನೀನು ನಾಶ ಮಾಡಿಬಿಡುವೆ. ಭೂಮಂಡಲದ ಒಡೆಯರೆಂದು ಹೇಳಲಾಗುವ ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ, ಅಗ್ನಿ, ಸರಸ್ವತಿ, ಸೂರ್ಯ ಇವರನ್ನು ನೀನೇ ನಿಯುಕ್ತಗೊಳಿಸಿರುವೆ. ಆದ್ದರಿಂದ ನಿನ್ನ ಮುಂದೆ ಅವರ ಪ್ರಧಾನತೆ ಏನೂ ಉಳಿಯಲಿಲ್ಲ. ನೀನು ಚರಾಚರ ಜಗತ್ತಿನ ಜನನಿಯೇ ಆಗಿರುವೆ. ಜಗದಂಬಿಕೆ, ನಿನಗೆ ಅಖಿಲ ಭೂಮಂಡಲವನ್ನು ಉತ್ಪನ್ನ ಮಾಡಬೇಕೆಂಬ ಇಚ್ಛೆಯುಂಟಾದಾಗ ನೀನು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೊದಲಾದ ಮುಖ್ಯ ದೇವತೆಗಳನ್ನು ಪ್ರಕಟಿಸಿ ಅವರ ಮೂಲಕ ಸೃಷ್ಟಿ ಸ್ಥಿತಿ ಸಂಹಾರಗಳ ಕಾರ್ಯವನ್ನು ಮಾಡಿಸುವೆ. ದೇವಿಯೇ, ವಸ್ತುತಃ ನಿನ್ನದು ಒಂದೇ ರೂಪವಾಗಿದೆ. ನಿನ್ನಲ್ಲಿ ಪ್ರಪಂಚದ ಸತ್ತೆಯು ಲೇಷ ಮಾತ್ರವೂ ಇಲ್ಲ. ನಿನ್ನ ರೂಪಗಳನ್ನು ತಿಳಿಯುವ, ನಿನ್ನ ನಾಮಗಳನ್ನು ಎಣಿಸುವ ಯೋಗ್ಯತೆಯುಳ್ಳ ಪುರುಷನು ಸಮಸ್ತ ಜಗತ್ತಿನಲ್ಲಿ ಯಾರೂ ಇಲ್ಲ. ಕೆರೆಯ ಸ್ವಲ್ಪ ನೀರನ್ನು ದಾಟಲು ಅಸಮರ್ಥನಾದ ಮಾನವನು ಸಮುದ್ರದ ಅಗಾಧ ಜಲವನ್ನು ಕುಶಲತೆಯಿಂದ ಹೇಗೆ ದಾಟಬಲ್ಲನು? ಭಗವತಿಯೇ, ನಿನ್ನ ವಿಭೂತಿಗಳನ್ನು ತಿಳಿಯಬಲ್ಲವರು ದೇವತೆಗಳಲ್ಲಿಯೂ ಯಾರೂ ಸಿದ್ಧರಾಗಲಿಲ್ಲ. ನೀನು ಜಗತ್ತಿನ ಏಕಮಾತ್ರ ಜನನಿಯಾಗಿರುವೆ. ನೀನೊಬ್ಬಳೇ ಈ ಮಿಥ್ಯಾಭೂತ ಸಮಸ್ತ ಜಗತ್ತನ್ನು ರಚಿಸಿಬಿಟ್ಟಿರುವೆ. ದೇವಿ, ಈ ಜಗತ್ತಿನ ಮಿಥ್ಯಾತ್ವದಲ್ಲಿ ಶ್ರುತಿ ವಚನವೇ ಪ್ರಮಾಣವಾಗಿದೆ. ದೇವಿಯೇ, ಇಚ್ಛಾರಹಿತಳಾಗಿದ್ದರೂ ನೀನು ಅಖಿಲ ಜಗತ್ತಿನ ಉತ್ಪತ್ತಿಗೆ ಕಾರಣಳಾಗಿರುವುದು ಆಶ್ಚರ್ಯವೇ ಆಗಿದೆ. ನಿನ್ನ ಈ ಅದ್ಭುತ ಚರಿತ್ರವು ನಮ್ಮ ಮನಸ್ಸನ್ನು ಮೋಹಿತಗೊಳಿಸಿದೆ. ಎಲ್ಲ ಶ್ರುತಿಗಳು ನಿನ್ನ ಗುಣಗಳನ್ನು ಹಾಗೂ ಪ್ರಭಾವವನ್ನು ತಿಳಿಯಲು ಅಸಮರ್ಥರಾಗಿರುವಾಗ ನಾವು ಅವನ್ನು ಹೇಗೆ ತಾನೇ ತಿಳಿಯಬಲ್ಲೆವು?
ಹೆಚ್ಚೇನು ಹೇಳಲಿ, ನಿನ್ನ ಪರಮ ಪ್ರಭಾವವನ್ನು ಸ್ವತಃ ನೀನು ಅರಿಯಲಾರೆ. ಕಲ್ಯಾಣಮಯಿ ಜಗದಂಬಿಕೆಯೇ, ಭಗವಾನ್ ವಿಷ್ಣುವಿನ ಮಸ್ತಕವು ಶರೀರದಿಂದ ಬೇರ್ಪಟ್ಟಿರುವುದು ನೀನು ತಿಳಿಯೆಯ? ಅಥವಾ ತಿಳಿದರೂ ಅವನ ಪ್ರಭಾವವನ್ನು ಪರೀಕ್ಷಿಸುತ್ತಿರುವೆಯಾ? ಈಗ ಶ್ರೀಹರಿಯು ಮಸ್ತಕಹೀನನಾಗಿರುವನು. ಈ ಮಾತು ಅತ್ಯಂತ ಆಶ್ಚರ್ಯಜನಕ ಹಾಗೂ ಜೊತೆಗೆ ಅಸೀಮ ದುಃಖಪ್ರದವೆಂದು ಸಿದ್ಧವಾಗಿದೆ. ನೀನು ಜನ್ಮ ಮರಣಗಳ ಬಂಧನವನ್ನು ಕತ್ತರಿಸುವುದರಲ್ಲಿ ಕುಶಲನಾಗಿದ್ದರೂ ಈ ಶ್ರೀ ವಿಷ್ಣುವಿನ ಮಸ್ತಕವನ್ನು ಜೋಡಿಸಲು ಏಕೆ ವಿಳಂಬ ಮಾಡುತ್ತಿರುವೆ ಎಂಬುದು ನಾವು ತಿಳಿಯದೆ ಹೋಗಿದ್ದೇವೆ. ಜಗದಂಬಿಕೆಯೇ, ನಿನ್ನ ಈ ಲೀಲಾ ವೈಭವವು ನಮ್ಮ ಅರಿವಿನಿಂದ ಹೊರಗಾಗಿದೆ. ಅಥವಾ ಯುದ್ಧ ಭೂಮಿಯಲ್ಲಿ ದೇವತೆಗಳಿಂದ ಸೋತು ಹೋದ ದೈತ್ಯರು ಪಾವನ ತೀರ್ಥಕ್ಕೆ ಹೋಗಿ ಯಾವುದಾದರೂ ಘೋರ ತಪಸ್ಸನ್ನು ಮಾಡಿದಾಗ ನೀನು ಅವರಿಗೆ ವರವನ್ನು ಕೊಟ್ಟು ಬಿಟ್ಟಿರುವೆಯಾ? ಅದರ ಫಲವಾಗಿ ಭಗವಾನ್ ವಿಷ್ಣುವಿನ ಮಸ್ತಕವು ಕಣ್ಮರೆಯಾಯಿತೆ? ಅಥವಾ ಈಗ ನೀನು ಮಸ್ತಕಹೀನ ಶ್ರೀಹರಿಯನ್ನು ನೋಡುವ ಆನಂದವನ್ನು ಪಡೆಯುತ್ತಿರುವೆಯಾ? ಜಗದಂಬಿಕೆಯೇ, ನೀನು ಲಕ್ಷ್ಮಿಯ ಮೇಲೆ ಕುಪಿತಳಾಗಿಲ್ಲವಷ್ಟೇ? ಏಕೆಂದರೆ ಭಗವಾನ್ ವಿಷ್ಣುವಿನಿಂದ ರಹಿತಳಾಗಿ ಆಕೆಯನ್ನು ನೋಡಲು ಬಯಸುತ್ತಿರುವೆಯಾ? ಹಿಂದೊಮ್ಮೆ ಲಕ್ಷ್ಮಿಯು ಅಪರಾಧವನ್ನು ಮಾಡಿಬಿಟ್ಟಿದ್ದರು ನೀನು ಕ್ಷಮಿಸಬೇಕು. ಏಕೆಂದರೆ ಅವಳು ನಿನ್ನಿಂದಲೇ ಪ್ರಕಟಳಾಗಿರುವಳು. ಆದ್ದರಿಂದ ಶ್ರೀಹರಿಗೆ ಪುನಃ ಮಸ್ತಕವನ್ನು ಕರುಣಿಸಿ ಲಕ್ಷ್ಮಿಯನ್ನು ಪ್ರಸನ್ನಗೊಳಿಸುವ ಕೃಪೆ ಮಾಡು. ದೇವಿಯೇ, ಈ ಸುರರು ನಿನಗೆ ನಿರಂತರ ನಮಸ್ಕರಿಸುತ್ತಿದ್ದಾರೆ. ನಿನ್ನ ಜಗತ್ ಸೃಜನಮಯ ಕಾರ್ಯದ ವ್ಯವಸ್ಥೆಯಲ್ಲಿ ಇವನು ಪ್ರಧಾನ ಸದಸ್ಯನಾಗಿರುವನು. ನಿನ್ನ ಕೃಪೆಯಿಂದ ಇವನಿಗೆ ಗೌರವವು ಪ್ರಾಪ್ತವಾಗಿತ್ತು. ಈಗ ನೀನು ಅಖಿಲ ಲೋಕನಾಯಕ ಭಗವಾನ್ ವಿಷ್ಣುವಿಗೆ ಪ್ರಾಣದಾನ ಮಾಡಿ ಶೋಕರೂಪಿ ಸಮುದ್ರದಿಂದ ಈ ದೇವತೆಗಳನ್ನು ಉದ್ಧಾರ ಮಾಡು. ತಾಯಿ, ಮೊದಲಿಗೆ ಶ್ರೀಹರಿಯ ಮಸ್ತಕವು ಎಲ್ಲಿದೆ ಎಂಬುದು ನಾವು ತಿಳಿಯೆವು. ನಿನ್ನ ಕೃಪೆಯಲ್ಲದೆ ಬೇರೆ ಯಾವ ಉಪಾಯವೂ ಇಲ್ಲವೆಂಬುದು ನಿಶ್ಚಿತವಾಗಿದೆ. ದೇವಿ, ನೀನು ಅಮೃತವನ್ನು ಕುಡಿಸಿ ದೇವತೆಗಳನ್ನು ಜೀವಿತಗೊಳಿಸುವುದರಲ್ಲಿ ನಿಪುಣಳಾಗಿರುವಂತೆಯೇ ಈಗ ಜಗತ್ತನ್ನು ಜೀವಿತವಾಗಿಡುವುದು ನಿನ್ನ ಕರ್ತವ್ಯವಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಅಂಗ ಉಪಾಂಗಗಳ ಸಹಿತ ವೇದಗಳು ಭಗವತಿ ಜಗದಂಬೆಯನ್ನು ಸ್ತುತಿಸಿದಾಗ ಆ ಗುಣಾತೀತ ಮಾಯಾದೇವಿಯು ಅತ್ಯಂತ ಪ್ರಸನ್ನಗೊಂಡಳು. ಮತ್ತೆ ದೇವತೆಗಳನ್ನು ಉದ್ದೇಶಿಸಿ ಆಕಾಶವಾಣಿ ನುಡಿಯಿತು. ಅದರ ಪ್ರತಿಯೊಂದು ವಾಣಿಯು ಕಲ್ಯಾಣಮಯಿಯಾಗಿತ್ತು. ಎಲ್ಲ ಶಬ್ದಗಳಲ್ಲಿ ಸುಖ ತುಂಬಿತ್ತು. ಆ ವಾಣಿಯು ಇಂತಿದೆ.
ದೇವತೆಗಳಿರ, ಈಗ ನೀವು ಚಿಂತಿಸುವ ಅವಶ್ಯಕತೆ ಇಲ್ಲ. ಶಾಂತ ಚಿತ್ತರಾಗಿ ತಮ್ಮ ಸ್ಥಾನಗಳಲ್ಲಿ ಇರಿ. ವೇದಗಳು ಚೆನ್ನಾಗಿ ನನ್ನನ್ನು ಸ್ತುತಿಸಿರುವವು. ಆದ್ದರಿಂದ ನನ್ನ ಪ್ರಸನ್ನತೆಯಲ್ಲಿ ಕೊಂಚವೂ ಸಂದೇಹ ಉಳಿಯಲಿಲ್ಲ. ಮರ್ತ್ಯ ಲೋಕದಲ್ಲಿ ನನ್ನ ಈ ಸ್ತೋತ್ರವನ್ನು ಭಕ್ತಿಯಿಂದ ಓದುವವನಿಗೆ, ಕಲಿಸುವವನಿಗೆ ಎಲ್ಲ ಅಭೀಷ್ಟ ವಸ್ತುಗಳು ಸುಲಭವಾಗುತ್ತವೆ. ಅಥವಾ ಶ್ರದ್ಧೆಯುಳ್ಳ ಮಾನವನು ತ್ರಿಕಾಲಗಳಲ್ಲಿ ಸದಾ ಇದನ್ನು ಶ್ರವಣ ಮಾಡಿದರೆ ಅವನ ಎಲ್ಲ ಶೋಕಗಳು ಶಾಂತವಾಗಿ ಸುಖಿಯಾಗುತ್ತಾನೆ. ನನ್ನ ಈ ವೇದ ಪ್ರಣೀತ ಸ್ತೋತ್ರವು ನಿಶ್ಚಯವಾಗಿಯೂ ವೇದ ತುಲ್ಯವಾಗಿದೆ. ಈಗ ನೀವು ಶ್ರೀಹರಿಯು ಚಿನ್ನ ಮಸ್ತಕನಾದ ಕಾರಣವನ್ನು ಕೇಳಿರಿ. ಈ ಜಗತ್ತಿನಲ್ಲಿ ಯಾವುದೇ ಕಾರ್ಯವು ಕಾರಣವಿಲ್ಲದೆ ಹೇಗಾದೀತು? ಒಮ್ಮೆ ಭಗವಾನ್ ವಿಷ್ಣು ಲಕ್ಷ್ಮಿಯೊಂದಿಗೆ ಏಕಾಂತದಲ್ಲಿ ವಿರಾಜಿಸುತ್ತಿದ್ದನು. ಲಕ್ಷ್ಮಿಯ ಮನೋಹರ ಮುಖವನ್ನು ನೋಡಿ ಅವನಿಗೆ ನಗು ಬಂತು. ಲಕ್ಷ್ಮಿಯು ತಿಳಿದಳು, ಏನೇ ಇರಲಿ ಭಗವಾನ್ ವಿಷ್ಣುವಿನ ದೃಷ್ಟಿಯಲ್ಲಿ ನನ್ನ ಮುಖವು ಕುರೂಪವೆಂದು ಸಿದ್ಧವಾಗಿದೆ. ಆದ್ದರಿಂದ ನನ್ನನ್ನು ನೋಡಿ ಅವರಿಗೆ ನಗು ಬಂತು. ಏಕೆಂದರೆ ಕಾರಣವಿಲ್ಲದೆ ಅವನು ನಗುವುದು ಅಸಂಭವವೇ ಆಗಿದೆ. ಮತ್ತೆ ಮಹಾಲಕ್ಷ್ಮಿಗೆ ಕೋಪ ಬಂತು. ಸಾತ್ವಿಕ ಸ್ವಭಾವವುಳ್ಳವಳಾಗಿದ್ದರು ಅವಳು ತಮೋಗುಣದಿಂದ ಆವಿಷ್ಟಳಾದಳು. ಆ ಶ್ರೀ ಮಹಾಲಕ್ಷ್ಮಿಯ ಶರೀರದಲ್ಲಿ ಪ್ರವೇಶಿಸಿದ ಭಯಂಕರ ತಾಮಸಿ ಶಕ್ತಿಯೂ ಕೂಡ ಮುಂದಿನ ಪರಿಣಾಮದಿಂದ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವುದಿತ್ತು. ಅವಳು ಅತ್ಯಂತ ವ್ಯಾಕುಲಳಾದಳು. ಆಗ ನಿಮ್ಮ ಮಸ್ತಕ ಬಿದ್ದು ಹೋಗಲಿ ಎಂಬ ಮಾತು ತಟ್ಟನೆ ಆಕೆಯ ಬಾಯಿಂದ ಹೊರಬಿತ್ತು. ಇದರಿಂದ ಈಗ ಹರಿಯ ಶಿರವು ಕ್ಷಾರ ಸಮುದ್ರದಲ್ಲಿ, ಅಂದರೆ ಉಪ್ಪಿನ ಸಾಗರದಲ್ಲಿ ತೇಲುತ್ತಾ ಇದೆ. ದೇವತೆಗಳಿರ, ಇದರಲ್ಲಿ ಬೇರೆ ಯಾವ ಕಾರಣವೂ ಇಲ್ಲ. ನಿಮ್ಮ ಒಂದು ಮಹಾನ್ ಕಾರ್ಯವು ಸಿದ್ಧವಾಗುವುದಿದೆ. ಇದು ನಿಶ್ಚಿತವಾದ ಮಾತು. ಹಯಗ್ರೀವನೆಂಬ ಒಬ್ಬ ದೈತ್ಯನು ಹುಟ್ಟಿರುವನು. ಅವನ ಭುಜಗಳು ವಿಶಾಲವಾಗಿದ್ದು ಅವನು ಬಹಳ ಖ್ಯಾತನಾಗಿದ್ದಾನೆ. ಸರಸ್ವತಿ ನದಿ ತೀರಕ್ಕೆ ಹೋಗಿ ಅವನು ಮಹಾ ತಪಸ್ಸನ್ನು ಮಾಡಿದನು. ಅವನು ನನ್ನ ಏಕಾಕ್ಷರ ಮಾಯಾ ಬೀಜ ಮಂತ್ರವನ್ನು ಜಪಿಸುತ್ತಿದ್ದನು. ಇಂದ್ರಿಯಗಳನ್ನು ವಶಪಡಿಸಿಕೊಂಡು ನಿರಾಹಾರಿಯಾಗಿ ಜಪ ಮಾಡುತ್ತಿದ್ದನು. ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿಬಿಟ್ಟಿದ್ದನು. ಸಮಸ್ತ ಭೂಷಣಗಳಿಂದ ಭೂಷಿತವಾದ ನನ್ನ ತಾಮಸಿ ಶಕ್ತಿಯನ್ನು ಅವನು ಆರಾಧಿಸಿದನು. ಆ ದೈತ್ಯನು 1000 ವರ್ಷ ಕಠಿಣವಾದ ತಪಸ್ಸನ್ನು ಮಾಡಿದನು. ಆಗ ನಾನು ತಾಮಸಿ ಶಕ್ತಿಯಾಗಿ ಅವನ ಬಳಿಗೆ ಹೋಗಿ ಅವನು ಧ್ಯಾನಿಸುತ್ತಿದ್ದ ರೂಪದಲ್ಲೇ ನಾನು ಅವನಿಗೆ ದರ್ಶನವನ್ನು ಕೊಟ್ಟೆ. ಸಿಂಹಾರೂಢಳಾದ ನನ್ನ ಸರ್ವಾಂಗಗಳು ದಯೆಯಿಂದ ಓತಪ್ರೋತವಾಗಿದ್ದವು. ನಾನು ಹೇಳಿದೆ, ಭಾಗ್ಯವಂತನೇ, ವರವನ್ನು ಕೇಳು. ಸುವ್ರತನೇ, ನೀನು ಇಚ್ಛಿಸಿದುದನ್ನು ಕೊಡಲು ನಾನು ಸಿದ್ಧಳಾಗಿದ್ದೇನೆ. ನನ್ನ ಮಾತನ್ನು ಕೇಳಿ ಆ ದಾನವನು ಪ್ರೇಮ ವಿಭೋರನಾದನು. ಅವನು ಕೂಡಲೇ ನನಗೆ ಪ್ರದಕ್ಷಿಣೆ ಬಂದು ಚರಣಗಳಲ್ಲಿ ತಲೆಯನ್ನು ಚಾಚಿದನು. ನನ್ನ ರೂಪವನ್ನು ನೋಡಿ ಅವನ ಕಣ್ಣುಗಳು ಪುಳಕಿತವಾದವು, ಆನಂದಾಶ್ರುಗಳು ಹರಿದವು. ಮತ್ತೆ ಅವನು ನನ್ನನ್ನು ಸ್ತುತಿಸತೊಡಗಿದನು. ಆ ಹಯಗ್ರೀವನು ಹೇಳಿದನು, ಕಲ್ಯಾಣಮಯೀ ದೇವಿಯೇ, ನಿನಗೆ ನಮಸ್ಕಾರವು. ನೀನು ಮಹಾಮಾಯೆ ಆಗಿರುವೆ. ಸೃಷ್ಟಿ ಸ್ಥಿತಿ ಲಯ ಮಾಡುವುದು ನಿನ್ನ ಸ್ವಾಭಾವಿಕ ಗುಣವಾಗಿದೆ. ಭಕ್ತರ ಮೇಲೆ ಕೃಪೆ ಮಾಡುವುದರಲ್ಲಿ ನೀನು ಕುಶಲನಾಗಿರುವೆ. ಮನೋರಥ ಪೂರ್ಣಗೊಳಿಸುವುದು, ಮುಕ್ತಿಯನ್ನು ಕೊಡುವುದು ನಿನ್ನ ಮನೋರಂಜನವಾಗಿದೆ. ಪೃಥಿವಿ, ಜಲ, ತೇಜ, ವಾಯು, ಆಕಾಶ ಹಾಗೂ ಇವುಗಳ ಗುಣ, ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಇವುಗಳ ಕಾರಣ ನೀನೇ ಆಗಿರುವೆ. ಮಹೇಶ್ವರಿಯೇ, ನಾಸಿಕ, ತ್ವಚೆ, ಜಿಹ್ವೆ, ನೇತ್ರ, ಕರ್ಣ ಆದಿ ಇಂದ್ರಿಯಗಳು ಹಾಗೂ ಇದಕ್ಕಿಂತ ಬೇರೆಯಾಗಿರುವ ಕರ್ಮೇಂದ್ರಿಯಗಳೆಲ್ಲವೂ ನಿನ್ನಿಂದಲೇ ಉತ್ಪನ್ನವಾಗಿವೆ. ಭಗವತಿಯು ಹೇಳಿದಳು, ನೀನು ಬಹಳ ಅದ್ಭುತ ತಪಸ್ಸನ್ನು ಮಾಡಿರುವೆ. ನಾನು ನಿನ್ನ ಭಕ್ತಿಯಿಂದ ಪ್ರಸನ್ನಳಾಗಿರುವೆನು. ನೀನು ನಿನಗೆ ಅಭಿಲಷಿತವಾದ ವರವನ್ನು ಕೇಳು. ನಿನಗೆ ಇಚ್ಛಿತವಾದ ವರವನ್ನು ನಾನು ಕೊಡಲು ಸಿದ್ಧಳಿರುವೆನು. ಆಗ ಹಯಗ್ರೀವನು ಹೇಳಿದನು, ತಾಯೇ, ಯಾವುದೇ ರೀತಿಯಿಂದ ನಾನು ಮೃತ್ಯುವಿನ ಮುಖವನ್ನು ನೋಡದಂತೆ ವರವನ್ನು ಕೊಡುವ ಕೃಪೆ ಮಾಡು. ನಾನು ಅಮರನಾಗುವೆನು. ದೇವತೆಗಳು ಮತ್ತು ದಾನವರು ಯಾರೂ ನನ್ನನ್ನು ಜಯಿಸದಿರಲಿ. ಆಗ ದೇವಿಯು ಹೇಳಿದಳು, ನೋಡು, ಹುಟ್ಟಿದವನ ಸಾವು ಮತ್ತು ಸತ್ತವನ ಹುಟ್ಟು ಇದು ನಿಶ್ಚಿತವಾಗಿದೆ. ಇಂತಹ ಸಿದ್ಧ ನಿಯತಿಯನ್ನು ಜಗತ್ತಿನಲ್ಲಿ ಹೇಗೆ ವ್ಯರ್ಥವಾದೀತು? ರಾಕ್ಷಸ ರಾಜನೇ, ಮೃತ್ಯುವಿನ ವಿಷಯದಲ್ಲಿ ಈ ಮಾತನ್ನು ದೃಢವಾಗಿ ತಿಳಿದುಕೊಳ್ಳಬೇಕು. ಆದ್ದರಿಂದ ಮನಸ್ಸಿನಲ್ಲಿ ಯೋಚಿಸಿ ನಿನಗೆ ಇಚ್ಛೆಯುಳ್ಳ ವರವನ್ನು ಕೇಳು. ಹಯಗ್ರೀವನು ಹೇಳಿದನು, ಸರಿ, ಹಾಗಾದರೆ ಹಯಗ್ರೀವನ ಕೈಯಿಂದಲೇ ನನ್ನ ಮೃತ್ಯುವಾಗಲಿ, ಇತರರು ನನ್ನನ್ನು ಕೊಲ್ಲದಿರಲಿ, ಸಾಕು. ಈಗ ನನ್ನ ಮನಸ್ಸಿನ ಅಭಿಲಾಷೆ ಇದೇ ಆಗಿದೆ, ಅದನ್ನು ಪೂರ್ಣಗೊಳಿಸುವ ಕೃಪೆ ಮಾಡು. ಆಗ ದೇವಿಯು ಹೇಳಿದಳು, ಮಹಾನುಭಾವನೆ, ನೀನು ಈಗ ಮನೆಗೆ ಹೋಗಿ ಆನಂದವಾಗಿ ರಾಜ್ಯವನ್ನಾಳು. ಹಯಗ್ರೀವನಲ್ಲದೆ ಬೇರೆ ಯಾರೂ ನಿನ್ನನ್ನು ಕೊಲ್ಲಲಾರರು, ಇದು ನಿಶ್ಚಿತವಾಗಿದೆ.
ಈ ಪ್ರಕಾರ ಆ ದಾನವನಿಗೆ ವರವನ್ನು ಕೊಟ್ಟು ತಾಮಸಿ ದೇವಿಯು ಅಂತರ್ಧಾನಳಾದಳು. ಆ ದಾನವನು ಅಸೀಮ ಆನಂದವನ್ನು ಅನುಭವಿಸುತ್ತಾ ಮನೆಗೆ ಹೋದನು. ಅದೇ ಪಾಪಿಯು ಈ ದಿನಗಳಲ್ಲಿ ಮುನಿಗಳನ್ನು ಮತ್ತು ವೇದಗಳನ್ನು ಅನೇಕ ರೀತಿಯಿಂದ ಪೀಡಿಸುತ್ತಿದ್ದಾನೆ. ಆ ದುಷ್ಟನನ್ನು ಕೊಲ್ಲಬಲ್ಲವನು ಮೂರು ಲೋಕಗಳಲ್ಲಿಯೂ ಯಾರೂ ಇಲ್ಲ. ಆದ್ದರಿಂದ ಕುದುರೆಯ ಸುಂದರ ಶಿರವನ್ನು ಕಡಿದು ಶ್ರೀಹರಿಯ ರುಂಡಕ್ಕೆ ಜೋಡಿಸಲಾಗುವುದು. ಈ ಕಾರ್ಯವು ಬ್ರಹ್ಮನ ಕೈಯಿಂದ ನೆರವೇರುವುದು. ನಂತರ ಆ ಭಗವಾನ್ ಹಯಗ್ರೀವ ದೇವತೆಗಳ ಹಿತಸಾಧನೆಗಾಗಿ ಆ ದುಷ್ಟ ನಿರ್ದಯಿ ದಾನವನನ್ನು ಸಂಹರಿಸುವನು. ಸೂತ ಪುರಾಣಿಕರು ಹೇಳುತ್ತಾರೆ, ದೇವತೆಗಳಲ್ಲಿ ಹೀಗೆ ಹೇಳಿ ಆ ಆಕಾಶವಾಣಿಯು ಸುಮ್ಮನಾಯಿತು. ಮತ್ತೆ ದೇವತೆಗಳು ಆನಂದದಿಂದ ವಿಹ್ವಲರಾಗಿ ದಿವ್ಯ ಶಿಲ್ಪಿ ಬ್ರಹ್ಮದೇವರಲ್ಲಿ ಹೇಳಿದರು. ದೇವತೆಗಳು ಹೇಳುತ್ತಾರೆ, ಭಗವಂತನೇ, ಶ್ರೀ ವಿಷ್ಣುವಿನ ಮಸ್ತಕಹೀನ ಶರೀರಕ್ಕೆ ತಲೆಯನ್ನು ಜೋಡಿಸುವ ಮಹತ್ಕಾರ್ಯವನ್ನು ನೆರವೇರಿಸುವ ಕೃಪೆ ಮಾಡಿರಿ. ಆಗ ಭಗವಂತನು ಹಯಗ್ರೀವನಾಗಿ ಆ ದಾನವ ರಾಜನನ್ನು ಸಂಹರಿಸುವನು. ಸೂತ ಪುರಾಣಿಕರು ಹೇಳುತ್ತಾರೆ, ದೇವತೆಗಳ ಮಾತನ್ನು ಕೇಳಿ ಬ್ರಹ್ಮದೇವರು ತತ್ಕ್ಷಣ ಸುರರ ಮುಂದೆಯೇ ಖಡ್ಗದಿಂದ ಕುದುರೆಯ ಮಸ್ತಕವನ್ನು ತುಂಡರಿಸಿದನು. ಜೊತೆಗೆ ಕೂಡಲೇ ಅದನ್ನು ಭಗವಂತನ ಶರೀರಕ್ಕೆ ಜೋಡಿಸಿದರು. ಆಗ ಭಗವತಿ ಜಗದಂಬಿಕೆಯ ಕೃಪಾ ಪ್ರಸಾದದಿಂದ ತತ್ಕ್ಷಣ ಭಗವಾನ್ ವಿಷ್ಣುವಿನ ಹಯಗ್ರೀವಾವತಾರವಾಯಿತು. ಹಯಗ್ರೀವ ದಾನವನು ಬಹಳ ಅಭಿಮಾನಿಯಾಗಿದ್ದನು. ದೇವತೆಗಳೊಂದಿಗೆ ಅವನಿಗೆ ಘೋರ ಶತ್ರುತ್ವ ಇತ್ತು. ಅವತರಿಸಿದ ಬಳಿಕ ಭಗವಂತನು ಎಷ್ಟೋ ಸಮಯದವರೆಗೆ ಅವನೊಂದಿಗೆ ಯುದ್ಧಭೂಮಿಯಲ್ಲಿ ಕಾದಿದ್ದನು. ಆಗಲೇ ಅವನ ಮೃತ್ಯು, ಅಂದರೆ ಆ ಹಯಗ್ರೀವ ಅಸುರನ ಮೃತ್ಯುವಾಯಿತು. ಮರ್ತ್ಯಲೋಕದಲ್ಲಿರುವ ಮನುಷ್ಯರು ಈ ಪುಣ್ಯಮಯ ಕಥೆಯನ್ನು ಯಾರು ಕೇಳುವರೋ ಅವರು ಸಂಪೂರ್ಣ ದುಃಖಗಳಿಂದ ಮುಕ್ತರಾಗುತ್ತಾರೆ. ಇದು ಖಂಡಿತವಾಗಿ ನಿಶ್ಚಿತವಾಗಿದೆ. ಭಗವತಿ ಮಹಾಮಾಯೆಯ ಚರಿತ್ರವು ಪರಮ ಪವಿತ್ರ ಹಾಗೂ ಪಾಪಗಳನ್ನು ಸಂಹರಿಸುವುದು ಆಗಿದೆ. ಇದನ್ನು ಓದುವವರಿಗೆ, ಕೇಳುವವರಿಗೆ ಸಮಸ್ತ ಸಂಪತ್ತುಗಳು ಸುಲಭವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.